ವಾ ವಾ ನೋಡ್ರಿ ಸರ್, ಒಳಗೆ ಸ್ವಲ್ಪ ನಮ್ಮ ಹತ್ತಿರ ನಾನು ಭಾಳ ಸಲ ಹೆದರಿದ್ದಾರೆ ಅವರು, ಹಾಕಿ ಹೋಗಿದಾರೆ ಹಾಕಿ ಹೋಗಿದಾರೆ ಅಂತ.
ಹ್ಞೂ ಹ್ಞೂ ಈಗ ಇನ್ ಇನ್ನೂ ಅದರಿ ಅದರ ಶಕ ಈಗ ಹೌದ್ರೆ?
ಹಾಂ ಹಾಂ ಬರೋಬರ.
ಹೆಂಗ್ ಬೇಕಂಗ ಹಂಗೆ ಇರ್ತೀನಿ.
ಇದು ವಿಜ್ಞಾನ, ಇದನ್ನ ಯಾರು ನೀವು ಅಲ್ಲುಗಳಿಲಿಕ್ಕೆ ಆಗೋದಿಲ್ಲ, ಹೌದಾ?
ಹಾ.
ಅದು ಅಲ್ಲಿರ್ಬೇಕ್ರಿ, ಇಲ್ಲಿರ್ಬೇಕ್ರಿ, ಇಲ್ಲಿ ಆದ್ರ ಈ ಮನಿಯೊಳಗೆ ಬಾಳೆ ಮಾಡವನ್ನ ಕುಂಡ್ಲಿ ಚಲೋ ಇರು, ಜನ್ಮ ಕುಂಡ್ಲಿ ಚಲೋ ಇತ್ತು ಚಲೋ, ಅವ ಎಂಥದ್ದು ಇದರಲ್ಲಿ ಹೋಗಿ ಬದುಕ್ತಾನ ಅದನ್ನ ತಿಳ್ಕೊಡ್ರಿ. ಓಕೆ, ಎಲ್ಲ ಏನಿದೆ ಎಲ್ಲ ಎಲ್ಲ ದೋಷ ಇರ್ತದೆ.
ಏನೋ ದೋಷ.
NegativeEnergy.
ಹ್ಞೂ
ನನಗೆ ನೆಗೆಟಿವ್ ಎನರ್ಜಿ ಬಂದ್ಬಿಡ್ತದೆ. ನೆಗೆಟಿವ್ ಎನರ್ಜಿ ಬಂದ್ರೆ ಈ ಮನಿ ಒಳಗೆ ನಿಮ್ದು ಯಾರು ಉಜ್ವಲನ ಆಗೋದಿಲ್ಲ. ಹ್ಞೂ ಈಗ ನೋಡ್ಕೊಂಡು ಬರ್ತೀನಿ ನೋಡ್ರಿ. ಹ್ಞೂ ಈಗ ನಾನು ನಾರ್ತ್ಗೆ ಇಟ್ಕೊಂಡಿರ್ತೀನಿ. ಈಗ ನಾರ್ತ್,
ಈಗ ಅಲ್ಲಿ ಗುರುಗಳು ಅಲ್ಲಿ ಬೋರ್ ಹಾಕ್ಸಿದ್ದೆ ಇಲ್ಲೇ ಹಿಂಗಂತ ಹೇಳಿ.
ಹಾಂ ಹಾಂ ಇದು ನಾರ್ತ್ ರೀ. ಹಾಂ, ಅವ್ರು ಏನಂತಾರ, ಆಗ್ನೇಯ ದಿಕ್ಕಿಗೆ ಅಡಿಗೆ ಮನೆ ಇರ್ಬೇಕು ಅಂತಾರೆ, ಹೌದ್ರ?
ಹಾ, ಈಗ
ಇದು ಈಸ್ಟ್,
ಹ್ಮ್
ಈಸ್ಟದ ಸೆಂಟ್ರಲ್ ಲೈನ್ ಇಲ್ಲಿ ಬರ್ಬೇಕು.
ಹಾ.
ಅದಕ್ಕೆ ಅವ್ರು ನಿಮ್ಗೆ ಏನು ಹೇಳ್ಯಾರ ಅಷ್ಟೇ. ಹ್ಞೂ
ಅದಕ್ಕೆ ಅಲ್ಲಿ ಇಲ್ಲಿ ಇತ್ತು ಪೂರಾ ಅಡುಗೆ ಒಲೆನೇ ಇಲ್ಲೇ ಹತ್ತಿತ್ತು.
ಹಾಂ ಹಾಂ ಇವತ್ತಿನಿಂದ ನಿಮ್ಮ ತಲೆಯಾಗ ಇಟ್ಕೊಳ್ರಿ, ಯಾವುದೂ ವಸ್ತುಗಳನ್ನ ನೀವು ನೋಡಬಾರ್ದು. ನೀರಲ್ಲಿ
ಎಚ್ ಎಸ್ ಲಮಾಣಿ ಅಂತ, ಎಚ್ ಎಸ್ ಲಮಾಣಿ ಅಂತಿದ್ರು.
ಹಾಂ, ಎಚ್ ಎಚ್ ಅಂದ್ರೆ
ಎಚ್ ಎಸ್ ಲಮಾಣಿ ಎಜುಕೇಶನ್ ಒಳಗೆ.
ನೋಡ್ರಿ, ಈಗ ನಾನು ತೋರ್ಸಾಕತ್ತೇನೆ. ಎಲ್ಲಿ ಕೆಳಗ ದೋಷ ಬರ್ತದೋ ಇದು ತಿರುಗ್ಲಿಕ್ಕೆ ಚಾಲು.
ಹ್ಞೂ
ಇದ್ರದ್ದು ಕೆಲಸ ಏನು ಗೊತ್ತಲ್ಲ ನಿಮ್ಗೆ?
ಹ್ಞೂ ದಿಕ್ಕು ಹೇಳುದು.
ಉತ್ತರ ದಕ್ಷಿಣವನ್ನ ತೋರಿಸ್ಬೇಕು, ದಿಕ್ಕು ತೋರಿಸ್ಬೇಕು ಅಲ್ಲ.
ಹ್ಞೂ ಹೌದು ಹ್ಞೂ
ಈ ಉತ್ತರ ಎಲ್ಲಿ ಉಚ್ಚೋದು ಉತ್ತರ ದಕ್ಷಿಣ ನಿಲ್ಬೇಕದು.
ಹಾಂ
ಅಕಸ್ಮಾತ್ ನಿಮ್ಮ ಭೂಮಿ ಒಳಗೆ ಏನಾದರೂ ದೋಷ ಇತ್ತು ಅಂದ್ರೆ, ಮಾಟ ಮಾಡಿಸಿದಿರಲ್ಲ, ಭೂತ ಪ್ರೇತಗಳಿದ್ವು ಅಂತಂದ್ರೆ ಇದು ಏನಾಗ್ತದೆ, ರೌಂಡ್ ಹೊಡಿಲಿಕ್ಕೆ ಚಾಲು.
ಹ್ಞೂ ಹಾಂ ದೋಷ ಇತ್ತಂತ.
ಉತ್ ಈ ಇದು ಯಾವ ಕಾಲಕ್ಕೂ ನೀವು ಹೆಂಗೆ ಒಗಿರಿ ಮತ್ತೆ ಉತ್ತರ ದಕ್ಷಿಣ ನಿಲ್ತದ ಅದು.
ಹ್ಞೂ ಹಾಂ ಹೌದು.
ನೀವು ಹೆಂಗೆ ನಿಲ್ಲಿಸಿರಿ ಉತ್ತರ ದಕ್ಷಿಣ. ಇದು ರೌಂಡ್ ಹೊಡಿಲಿಕ್ಕತ್ತು ಅಂತಂದ್ರೆ ಅಲ್ಲಿ ಕೆಳಗೆ
ಮಾಟ ಮಾಡ ಏನೋ ದೋಷ.
ಎಲ್ಲ ಏನಿದೆ ಎಲ್ಲ ಎಲ್ಲ ದೋಷ ಇರ್ತದೆ.
NegativeEnergy.
ಹ್ಞೂ
ನನಗೆ Negetiveenergy ಬಂದ್ಬಿಡ್ತದೆ. Negetiveenergy ಬಂದ್ರೆ ಈ ಮನೆ ಒಳಗೆ ನಿಮ್ದು ಯಾರು ಉಜ್ವಲನ ಆಗೋದಿಲ್ಲ. ಹ್ಞೂ ಈಗ ನೋಡ್ಕೊಂಡು ಬರ್ತೀನಿ ನೋಡ್ರಿ. ಹ್ಞೂ ಈಗ ನಾನು ನಾರ್ತ್ಗೆ ಇಟ್ಕೊಂಡಿರ್ತೀನಿ. ಈಗ ನಾರ್ತ್.
ಹ್ಞೂ
ಹ್ಞೂ
ಈಗ ಅಲ್ಲಿ ಗುರುಗಳು ಅಲ್ಲಿ ಬೋರ್ ಹಾಕ್ಸಿದ್ದೇವೆ ಇಲ್ಲೇ.
ಹಾಂ ಹಾಂ
ಆಮೇಲೆ ಈ ಕಡೆ ಹಾಕ್ಸಿದ್ದೇನೆ ಈ ಕಡೆ ಇಲ್ಲಿ ಹಾಕಿದ್ರು ಮುಂದೆ.
ಉತ್ತರ ಈಶಾನ್ಯಕ್ಕೆ ಹಾಕಿದ್ರಿ. ಈಶಾನ್ಯ, ಅದೇ ಈಶಾನ್ಯ. ಹ್ಞೂ ಹ್ಞೂ
ಅಲ್ಲಿ ಹಾಕಿದವರು ಇಲ್ಲಿ ಎಷ್ಟೋ ಪುಟ್ ಹೊಡ್ಸಿದ್ರು ಅದು ಬೀಳಿಲ್ಲ, ಕೈ ಬಿಟ್ಟವ್ರು.
ಹ್ಞೂ ಹ್ಞೂ
ಈ ಕಡೆ ಇಲ್ಲಿ ಬಿದ್ದದ್ದು, ಈ ಕಡೆ ಬೀಳಿಲ್ಲ.
ಬಿದ್ದದ. ಹ್ಞೂ ಇರಲಿ, ಇದೇನು ಅಲ್ಲ ನೋಡೋಣ.
ತಂದೆಗಳ ಇದು ಇದು ಪಿಶಾಚ ಭಾಳ ಆಗ್ತದೆ.
ಇದು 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 ಇದೆಲ್ಲ ಒಳಗಿನ ಮಲ್ ಚೆಕ್ ಮಾಡ್ತೀನಿ, ಆಮೇಲೆ ಹೊರಗೆ ಹೋಗ್ರಿ. ಹ್ಞೂ ನೀವು ಇದನ್ನ ನೋಡ್ತಾ ಇರ್ರಿ. ಹ್ಞೂ ನೀವು ಅಬ್ಸರ್ವ್ ಮಾಡ್ತಾರೆ ಎಲ್ಲಿ ತಿರುಗ್ತದವು ಅಲ್ಲಿ ಅದನ್ನು ತಿಳ್ಕೊದ್ರಿ. ಹ್ಞೂ ಇದು ಸಣ್ಣ ಮೂಮೆಂಟ್ ಏನದ, ನಾವು ದಿಕ್ಕು ಬದಲಿ ಆದಾಗ ಸ್ವಲ್ಪ ಮೂಮೆಂಟ್ ಬರ್ತೈತಿ. ಬಟ್ ಅದು ಇಲ್ಲಿ ದೋಷ ಇತ್ತು ಅಂತಂದ್ರೆ ಹಿಂಗೆ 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 ರೌಂಡ್ ಮಾಡ ಚಾಲು ಮಾಡ್ತಾರೆ. ಹ್ಞೂ ಅದೊಂದು ನೋಡ್ಕೊತ ಹೋಗ್ಬಿಟ್ರಿ ನೀವು, ಅದು ನಿಮಗೂ ಗೊತ್ತಾಗ್ಲಿ ಅಂತ.
ಅದಕ್ಕೆ
ನೀವು ವಾಸ್ತು, ನಾನು ವಾಸ್ತು ದೋಷದ ಮೇಲೆ ಪುಸ್ತಕ ಬರ್ದೀನಿ. ನಾನು ನಾನು ಬುಕ್ಸ್ಗಳು ಇಪ್ಪತ್ನಾಲ್ಕು ಬುಕ್ಸ್ ಅದಾವ ನಾನು. ನೋಡ್ರಿ, ವಾಸ್ತು ದೋಷವನ್ನು ಎಲ್ಲಿ ನೋಡಬೇಕು ಅಂದ್ರೆ ವಿಧಾನಸೌಧ, ಲೋಕಸಭೆ, ಲೋ ಲೋ ಲೋಕಸಭಾದ ಬಿಲ್ಡಿಂಗು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿಗೆ ಮಾತ್ರ ವಾಸ್ತು ನೋಡಬೇಕು. ಮನೆಗೆ ಯಾವ ಕಾಲಕ್ಕೂ ವಾಸ್ತು ನೋಡತಕ್ಕದ್ದಲ್ಲ. ಒಂದೇದು, ನೀವು ಒಂಬತ್ತು ನಕ್ಷತ್ರಗಳ ಅಲ್ಲಿ ಒಂದಾದ್ರೂ ನಕ್ಷತ್ರ ನಿಮ್ಮ ನಿಮ್ಮ ಮನೆ ಮೇಲೆ ಬೀಳ್ತಿದ್ರೆ ಅದು ಒಳ್ಳೇದು. ಒಂಬತ್ತು ನಕ್ಷತ್ರ ಅದಾವ, ಆ ಒಂಬತ್ತು ನಕ್ಷತ್ರದಲ್ಲಿ ಅದರ ಒಂದು ನಿಮ್ಮ ಮೇಲೆ ಬೀಳ್ತಿತ್ತು ಅಂದ್ರೆ,
ಅದ್ರ ಒಂದೇ
ಅದು
ಹಾಂ ಅಂದ್ರೆ ಪಿರಮಿಡ್ ಅದಾವ ಗೊತ್ತದ ಇವತ್ತು, ಮೂರುವರೆ ಸಾವಿರ ವರ್ಷಗಳಿಂದ ನಿಂತಾವು.
ಹೌದು ಹೌದು.
ಅದಕ್ಕೆ ಮೂಲಾನ ಅಲ್ಲಿ ರೋಹಿಣಿ ನಕ್ಷತ್ರದ ಕಿರಣ ಅದ್ರ ಮೇಲೆ ಬೀಳ್ತದೆ ನೇರವಾಗಿ. ಹಿಂಗೆ ಬಿಲ್ಡಿಂಗ್ ಯಾವುದೇ ಇರಲಿ, ಆ ಬಿಲ್ಡಿಂಗ್ನಾಗ ಬಂದ್ರೆ ಉಳಿದ ದೋಷ ಗೀಷ ನೀವು ಅಡುಗೆ ಮನ್ಯಾಗ ಇಡಬೇಕು, ಇದು ಇಡು ಮಾಡಬೇಕು ಏನು.
ಹಾ
ಆದ್ರೆ ಇಲ್ಲಿ ಯಾರು ಬದುಕ್ತಾರ, ಜೀವನ ಮಾಡ್ತಾರ, ಅವ್ರ ಕುಂಡ್ಲಿ ಸರಿ ಇರ್ಬೇಕು. ಅವ್ರ ಕುಂಡ್ಲಿ ಕೆಟ್ಟ ಹೋಗಿತ್ತು, ನೀವೇನು ನೋಡು ಜ ನಮ್ಮಲ್ಲಿ ನಮ್ಮ ಮನ್ಯಾಗ ಬಂದ್ರೆ ಎಲ್ಲ ಉಲ್ಟಾ ಮಟ್ಟಿನ ಇಟ್ಟಿದ್ದ ನಾನು.
ಅಗ್ನಿ ಸಂಬಂಧಗಳ ಅಡಿಗೆ ಮನೆ ಇಲ್ಲ, ಈಶಾನ್ಯಾಗ ದೇವ್ರ ಮನೆ ಇಲ್ಲ, ಸಂಡಾಸ್ ಕೊಡ್ಬೇಕಂತಂತಂದ್ರೆ ಅದು ಉಲ್ಟಾ ಉಲ್ಟಾ. ನಾ ಎಲ್ಲ ಉಲ್ಟಾ ಮಾಡೀನಿ. ನನಗೆ ಯಾಕೆ ದೋಷ ಆಗೋದಿಲ್ಲ? ಯಾಕಂದ್ರೆ ನಾನು ಅದ್ರ ಬಗ್ಗೆ ಅಧ್ಯಯನ ಮಾಡ್ತೀನಿ. ಹಾಂ, ಅದು ಅದನ್ನೇನು ತಯಾರಕ್ಕೆ ಹಾಕ್ಬೇಡ. ಬರ್ತಾರ ದೋಷ, ಈ ಗೋಡೆ ತೆಗೆದು ಬಿಡ್ರಿ, ಆ ಮನೆ ತೆಗೀರಿ ಅಲ್ರಿ.
ಈಗ ನಮ್ಮ ಹ್ಮ್ ಹ್ಮ್
ಏನು ಸುಮ್ಮನೆ ಅದ ಇವತ್ತಿನ ಕಾಲಕ್ಕೆ? ಒಂದು ಕೋಲಿ ತೆಗೆದು ಹಾಕ್ಬೇಕಂದ್ರೆ ಎರಡು ಲಕ್ಷ ರೂಪಾಯಿ ಬೇಕು ನಿಮ್ಗೆ.
ಅವ್ರು ನಮ್ಮ ತಂದೆಯವ್ರು ಏನ್ ಮಾಡ್ಯಾರ್ರಿ ಅದನ್ನ ಈಗ ಎಲ್ಲ ಅದೇ ಆಗೈತ್ರಿ, ಎಲ್ಲ ಮಾಡ್ಯಾರ. ಅದು ಏನೋ ಲೆಕ್ಕ ಹಿಡಿದಿಲ್ರಿ ಅವ್ರು. ನಡ್ದಾತ ನಡೆದು ನಡ್ದಿ ಸರ್. ನೋಡಿ ಆ ಕಡೆ ಕಟ್ಬೇಕಂತಂದ್ರಿ ಈ ಕೆಲವೊಬ್ರು ಬಂದು
ದೋ
ಗುರುಗಳು ಬಂದು ಆ ಕಡೆ ಗೇಟ್ ಇರ್ಬೇಕು, ಈ ಜಾಗ ಯಾಕೆ ಖಾಲಿ ಇರ್ಬೇಕು?
ಅದನ್ನ ಖುಲ್ಲ ಬಿಟ್ಟದಕ್ಕ ನಿಮಗೆ ತೊಂದರೆ ಆಗತೈತಿ ಅಂತ.
ನನ್ಗೆ ನಾನು ನಾನಂದ್ರೆ ಒಂದು ಬುಕ್ ಅದ, ನಾನು ಬುಕ್ನಾಗ ಬರ್ದೇನೆ.
ಹಾ, ಇಲ್ರಿ, ಅದು ನಮ್ಮ ತಂದೆಯವ್ರು
ನೀವು ಹೆಂಗ್ ಹೇಳಿದ್ರೆ ಅರ್ಥ ಒಟ್ಟು ನಂಬ್ತಿದ್ದಿಲ್ರಿ.
ಇಲ್ಲ ನಂಬುದು ನೋಡ್ರಿ, ನಾವು ಇದು ವಿಜ್ಞಾನ, ಇದು ನಾವು ಯಾವುದೋ ಅದು ಇಲ್ಲ ನಮ್ದು.
ಹಿಂಗೆ ನಡ್ಕೊಂಡಾರ್ರಿ, ಹಿಂಗೆ ಹೋಗ್ರಿ. ಹಾ, ಅವ್ರ ಕೈ ಮ್ಯಾಗ ಹೆಂಗ್ ಬೇಕಂಗ ಹಂಗೆ ಎತ್ತೀನಿ.
ಇದು ವಿಜ್ಞಾನ, ಇದನ್ನ ಯಾರು ನೀವು ಅಲ್ಲುಗಳಿಲಿಕ್ಕೆ ಆಗೋದಿಲ್ಲ, ಹೌದಾ?
ಹಾ
ಅದು ಅಲ್ಲಿರ್ಬೇಕ್ರಿ, ಇಲ್ಲಿರ್ಬೇಕ್ರಿ, ಇಲ್ಲಿ ಆದ್ರ ಈ ಮನಿಯೊಳಗೆ ಬಾಳೆ ಮಾಡವನ್ನ ಕುಂಡ್ಲಿ ಚಲೋ ಇರು, ಜನ್ಮ ಕುಂಡ್ಲಿ ಚಲೋ ಇತ್ತು ಚಲೋ, ಅವ ಎಂಥದ್ದು ಇದರಲ್ಲಿ ಹೋಗಿ ಬದುಕ್ತಾನ ಅದನ್ನ ತಿಳ್ಕೊಡ್ರಿ. ಓಕೆ, ನಮಗ ಅಂತಿದ್ರು ನಿಮ್ಮ ಇವ್ರಿಗೆ, ನಿಮ್ಮ ಅಜ್ಜವ್ರಿಗೆ, ಏ ಭಾರಿ ಖರ್ಚು, ಭಾರಿ ಭಾರಿ ರೊಕ್ಕ ಮಾಡ್ಯಾನ್ರಿ ಇವ ಮನುಷ್ಯ ಅಂತ ಬೈ ನನ್ ಮುಂದೆ ಅನ್ನೋರು.
ಹ್ಞೂ
ನಾ ಅವ್ರಿಗೆ ಬೈತಿದ್ದೆ, ಬಿಡಪ್ಪ ಅವನ್ಗೆ ಅವನ್ಗೆ ಅವಕಾಶ ಅದ, ಅವನ್ ದೈವ ಬಲ ಅದ, ಮಾಡ್ತಾನ ಅಂತಿದ್ದೆ ನಾನು. ಅಲ್ಲೇನೋ ಮಾಟದ್ದೇನೋ ಅಂದಿದ್ರಲ್ಲ, ಈ ಕೊಲೆಗನದು
ಹ್ಞೂ ಅಲ್ಲಿ ಬಾ
ನಾನು
ಇರ್ಲಿ ಇರ್ಲಿ ಇರ್ಲಿ, ಅದನ್ನ ಅದನ್ನ ಶುದ್ಧಿ ಮಾಡಿರೋ ಇಲ್ಲೋ ನಾನು ನೋಡ್ಬೇಕು ಈಗ.
ಕಟ್ಬೇಕಾದ್ರೆ ಹಾಕಿದ್ರು.
ಹ್ಞೂ,
ಹಿಂಗಂತ ಹೇಳಿ.
ಇದು ನಾರ್ತ್ ರೀ. ಹಾಂ, ಅವ್ರು ಏನಂತಾರ, ಆಗ್ನೇಯ ದಿಕ್ಕಿಗೆ ಅಡಿಗೆ ಮನೆ ಇರ್ಬೇಕು ಅಂತಾರೆ, ಹೌದ್ರ?
ಹಾಂ, ಈಗ ಹ್ಮ್ ಹ್ಮ್
ಇದು ಈಸ್ಟ್,
ಹ್ಮ್
ಈಸ್ಟದ ಸೆಂಟ್ರಲ್ ಲೈನ್ ಇಲ್ಲಿ ಬರ್ಬೇಕು.
ಹಾಂ,
ಅದಕ್ಕೆ ಅವ್ರು ನಿಮ್ಗೆ ಏನು ಹೇಳ್ಯಾರ ಅಷ್ಟೇ. ಹ್ಞೂ
ಅದಕ್ಕೆ ಅಲ್ಲಿ ಇಲ್ಲಿ ಇತ್ತು ಪೂರ ಅಡುಗೆ ಒಲೆನೇ ಇಲ್ಲೇ ಹತ್ತಿತ್ತು.
ಹಾಂ ಹಾಂ ಇವತ್ತಿನಿಂದ ನಿಮ್ಮ ತಲೆಯಾಗ ಇಟ್ಕೊಳ್ರಿ, ಯಾವುದೂ ವಾಸ್ತುಗಳನ್ನು ನೀವು ನೋಡಬಾರ್ದು.
ಇಲ್ಲ ಏನೋ ನೋಡಿ.
ಆದ್ರೆ Negative power ಭಾಳ ಡೇಂಜರ್.
ಹಾ,
ಅವ್ರಿಗೇನು ಅಳ್ಯಾಕ್ ಬರ್ತದೆ ಏನು Negative power? ಈಗ ಈಗ ನಾ ನಾ ಮಾಡ್ತೀನಿ ನೋಡ್ರಿ, ನಾನು ಭೂತಗಳ ಸಿದ್ಧಿ ಅದೇನಿ, ಭೂತರ ಜೊತೆ ಕೂತ್ಕೊಂಡು ಮಾತಾಡ್ತೀನಿ ಸ್ಮಶಾನದಾಗ.
ಆಗಿಲ್ಲ.
ನಾನು ನನಗೆ ಸಿದ್ಧಿ ಅದ. ಇಲ್ಲೆಲ್ಲರೂ ಭೂತ ಇತ್ತಪ್ಪ ಅಂದ್ರೆ ಈ ಕಾಟದ ಮುಖಾಂತರ ನನ್ಗೆ ಗೊತ್ತಾಗ್ಬಿಡ್ತದೆ. ಹ್ಞೂ, ಆಮೇಲೆ ನನಗೆ ಇಲ್ಲಿ ಶಾಕ್ ಆಗ್ತದೆ ಇಲ್ಲಿ.
ಹ್ಞೂ, ಫಸ್ಟ್
ಹ್ಞೂ, ಉಳ್ದವ್ರಿಗೆಲ್ಲ ಕೆಲಸ ಬರೋದಿಲ್ಲ, ಸುಮ್ಮನೆ ಎಲ್ಲ ಬರೀ ಬಾಯಲ್ಲಿ ಹೇಳ್ತಾರೆ ಅವ್ರು ಅಷ್ಟೇ. ಹ್ಞೂ, ಹ್ಞೂ ಸಿ
ಹ್ಞೂ
ಹಾಂ, ಬರೋ ಬರೋಬರ್.
ನೋಡಿದ್ರಿ?
ಹ್ಞೂ ರೀ.
ವಿಭೂತಿ ತೋರಿ, ಅದೆಲ್ಲ ಇದು ಮಾಡಿ.
ಹ್ಞೂ.
ಇದು ನಿಮ್ಮ ಎದುರಿಗೆ ಮಾಡ್ತೇವೆ. ನಮ್ದೇನು ಕೈ ಚಳಕ ಕೈ ಚಳಕ ಗಿಡ ಚಳಕ ನಮಗೇನು ಇರೋದಿಲ್ಲ.
ಯಾರ್ಯಾರು ಕಾಣ್
ಇಲ್ಲಿ ಎಲ್ಲಿ ನನ್ನ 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 ಕಾಲು ನಿಂತಿರ್ತದೆ, ಆ ಕಾಲು ನಿಂತಿದ್ರ ಮೇಲೆ ಬಂದ್ಬಿಡ್ತದೆ ಅದು, ಜಕ್ಕೋತದ ಅದು.
ಹ್ಞೂ
ಹ್ಞೂ
ಸರ್ಕಲ್ ಮಾಡಿ.
ಹ್ಞೂ ಇಲ್ಲಿ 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 ಹಾಂ, ನನ್ನ ಕಾಲ ಹತ್ರ ಹ್ಞೂ ಒಂದು ರೌಂಡ್ ಮಾಡಿಬಿಟ್ರಿ ಇಲ್ಲಿ.
ಕಾಲೇಜ್.
ಈಗ ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಇನ್ನೂ ಇನ್ನೂ ಅದ ಇಲ್ಲಿ, ಹೌದಾ?
ಹೌದು.
ಹಾಂ, ಈಗ ಅದನ್ನು ನಾನು ಇಲ್ಲಿ ತರ್ತೀನಿ. ಇಲ್ಲಿ ನೋಡ್ರಿ,
ಹ್ಞೂ
ಸ್ವಲ್ಪ ಮಾಡಿ.
ಇಲ್ಲಿ ಸ್ವಲ್ಪ ಪ್ರಮಾಣದಾಗಿರ್ತೈತಿ. ಆದ್ರೆ ಶೆಕಿ ಏನ ಶಕ ಏನದ ಅದು ಅದು ಇಲ್ಲಿಗೆ ಬಂದ್ಬಿಡ್ತದೆ ಇಲ್ಲಿ.
ಇಲ್ಲ.
ಹ್ಞೂ
ಹ್ಞೂ
ಹ್ಞೂ ಹ್ಞೂ ನೋಡ್ರಿ, ಸ್ವಂತ ನಡಕ್ತತಿ, ಕಾಟ ಸ್ವಂತ ನಡಕ್ತತಿ. ಹ್ಞೂ ನೋಡಿದ್ರಿ?
ಹ್ಞೂ
ಹ್ಞೂ
ಅದೇ ಈ ಕಡೆ ಇದ್ದರೆ ಅಲ್ಲಿ ಆ ಕಡೆ ಹೆಚ್ಚು.
ಹ್ಞೂ ಈ ಕಡೆ ಇದೆ, ಆ ಕಡೆ ಭಾರ ಹೆಚ್ಚಿಗೆ ಅದ. ಈ ಏರಿಯಾದ ಒಳಗೆ ನಿಮ್ಮ Negative power ಇಲ್ಲಿ ಜಮಾ ಅದ.
ಹ್ಞೂ
ಹ್ಞೂ ಹೌದು. ಹ್ಞೂ
ಜಾಸ್ತಿ ಇದ್ರು.
ಹ್ಞೂ ಅದೇನೆ ನಾನು ಇಲ್ಲಿ ಬರ್ತೀನಿ ನೋಡಿ.
ಹಾಂ, ಏನು?
ಅಲ್ಲ, ಇಲ್ಲಿ ಅಲ್ಲಿ ತನಕ ಎಲ್ಲಿದೆ ಅದ್ರ ಶಕ ತನಕ ನಾವು ತೋರಿಸ್ತದೆ.
ಹಾಂ, ಹ್ಞೂ ರೀ ಸರ್, ಶೆಕೆ ಇನ್ನು.
ಸ್ವಲ್ಪ ಇಲ್ಲಿ ತನಕ ಬಂದಿದ್ದದ, ಅದು ಸ್ವಲ್ಪ ಪ್ರಮಾಣ ಭಾಳ ಅದ ಅಂತ ತಿಳ್ಕೊಂಡು ಅದು ಭಾಳ ಕಡೆ ಬರ್ತದೆ. ನೋಡಿ ಇಲ್ಲಿ ನೋಡಿ, ಏನಿಲ್ಲ. ಸಿ ವಸ್ತುಗಳನ್ನು ಅಪ್ಲೈ ಮಾಡ್ಕೋ. ನಿಮ್ದು ಏನಿಲ್ಲ, ನಾಲ್ಕೈದು ಕೊಲ್ಲಿ ಏನು ಅವಶ್ಯಕತೆ ಇರುವುದಿಲ್ಲ.
ಒಟ್ಟು ಮ್ಯಾಗ ಹದಿನಾಲ್ಕು ತಳದ ಇಪ್ಪತ್ತೆಂಟು ಮ್ಯಾಗ ಹದಿನಾಲ್ಕು.
ಹಾಂ, ಏನೇ ಉಪಯೋಗ ಇಲ್ಲ, ಏನು ಅಷ್ಟು ನೀವು ಭಾಳ ತಲೆ ಕೆಡಿಸ್ಕೊಳ್ಳಿ. ನಿಮಗೆ ಎಲ್ಲಿ ಅನುಕೂಲ ಅದಲ್ಲ.
ಅಂದ್ರೆ ಇದು ಮೊದಲಿಂದ
ಹ್ಞೂ
ಕೆಳಗೆ ಒಂಬತ್ತು ಮ್ಯಾಗ ಒಂಬತ್ತು ರೀ
ತಂದೆ
ಹ್ಞೂ
ಒಟ್ಟು ನಮ್ಮ ತಂದೆಯವ್ರ ಇದ್ದಾಗ ಇದು ಇತ್ತು ರೀ.
ತೋರಿಸ್ತದ ನನಗೆ. ಹ್ಞೂ ಹ್ಞೂ ಏನು ತೊಂದರೆ ಇಲ್ಲಿ ನೋಡ್ರಿ, ಎಲ್ಲಿ ಹೆಚ್ಚು ವೈಬ್ರೇಷನ್ಸ್ ಅಂತೂ ಇಲ್ಲೇ ಇಲ್ಲ.
ಏನು ತೊಂದರೆ?
ಹೌದ್ರಿ?
ಹೌದು.
ಹೇಳಿ,
ಏನು
ಇಲ್ಲೇ ನಿಮ್ ತೊಂದರೆ ಐತಂದ್ರೆ ಇಲ್ಲಿ ತೋರ್ಸೇ ಬಿಡ್ತದ ಅದು, ಗಡ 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 ಚಾಲು ಮಾಡಿಬಿಡ್ತೈತಿ.
ಏನು ಏನು
ಹಾ ಹ್ಞೂ ಮತ್ತೆ ಯಾವ್ದ್ರಿ? ಒಂದು ಶಕ್ತಿ ಇರ್ತದ್ರಿ, ಆ ಶಕ್ತಿಯಿಂದ ಅದು ಅಂತರ್ಯಾಮಿ ರೀ, ಎಲೆಕ್ಟ್ರಾನಿಕ್ ಸ್ಪುಟ್ನಿಕ್ ಇದ್ದಂಗೆ ಸ್ವೈಕ್ ಅಂತ ಹೋಗ್ತದೆ, ಸ್ವೈಕ್ ಅಂತ ಬರ್ತದೆ.
ಇಲ್ಲಿ ಇವನೇ ಮಾಡ್ತಾನೆ.
ಹ್ಞೂ ನೀ ಹಾಂ ಹಾಂ
ಹ್ಞೂ.
ನೋಡಪ್ಪ, ನಿನಗದು ಹಾವಿಂದು ಕನಸು ಬೀಳೋದೊಂದು ಬಿಟ್ಟರೆ ಅಂತ ಏನು ಹೆದರಿಕೋ ಅಂತ ಏನು ಇಲ್ಲಿಲ್ಲ.
ಹಾಂ
ಹಾಂ, ಯಾಕಂದ್ರೆ ಅದು ನಿನಗೆ ಹಾವಿನ ಬರುವುದು ಅದು ನಿನ್ನ ಜನ್ಮ ಕುಂಡ್ಲಿ ಮೇಲಿಂದ ಬಂದದ್ದು.
ಹಾಂ
ಹಾಂ, ಏನು ಏನು ಏನೂ ಇಲ್ಲ ಅದ.
ಹಾಂ ವಾ ವಾ ನೋಡ್ರಿ ಸರ್, ಒಳಗೆ ಸ್ವಲ್ಪ ನಮ್ಮ ಹತ್ತಿರ ನನಗೆ ಭಾಳ ಸಲ ಹೆದರಿದ್ದಾರೆ ಅವರು, ಹಾಕಿ ಹೋಗಿದ್ದಾರೆ ಹಾಕಿ ಹೋಗಿದ್ದಾರೆ ಅಂತ.
ಹ್ಞೂ ಹ್ಞೂ ಈಗ ಇನ್ ಇನ್ನೂ ಅದ ರೀ ಅದರ ಶಕ.
ಹಾಂ ಹಾಂ ಬರೋಬರ
ಈಗ ಹೌದ್ರೆ ಯಾವಾಗಾದರೂ ಉತ್ತರ ದಕ್ಷಿಣ ಬಿಟ್ಟು ಕಾಟ ಎಂದು ಹೊರಳುವುದೇ ಇಲ್ಲ ಅದು.
ನೋಡ್ರಿ ಸರ್,
ಹ್ಞೂ ಹೇಳು ಹೇಳು.
ಬರೋಬರ್. ಈ ಒಳಗಡೆ ಟಾಕಿ ಹಾಕಿ ಒಗೆದು ಹೋಗಿದ್ದಾರೆ ಅಂತ ಹೇಳಿ ಅಂದಿದ್ರು ಅದೇ.
ಅಲ್ಲ ಇರಲಿ, ಆ ಟಾಕ್ಯಾಗ ಹೋಗೋದು ಹೋಗಿದ್ರು ಕೂಡ ಇಲ್ಲೇ ಅದ ನಿಮ್ಗೆ.
ಹಾಂ ಹಾಂ
ನೀವೇನು ಮಾಡಿಬಿಡ್ರಿ, ಆ ಜಾಗದಾಗ ಅಮಾವಾಸ್ಯೆ ಹಾಂ ಒಳಗಿನ ಸೈಡ್ನಾಗ ಒಳಗಿನ ಸೈಡ್ನಾಗ ಪೂಜೆ ಮಾಡಿಬಿಡ್ರಿ.
ಒಳಗೆ ಒಳಗೆ
ಹ್ಞೂ
ಟಾಕಿ ಐತ್ರಿ, ಇದ್ರೊಳಗೆ ಹೋಗಿ ಹೋಗಿದ್ರ ಅಂದಿದ್ದಕ್ಕಿಲ್ಲ.
ಹಾಂ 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 ಹ್ಞೂ
ಇದು ಟಾಕಿ ದೊಡ್ಡದೈತ್ರಿ ಅದ ಹೊರಗಿನ ಸಾಹೇಬ್ರ, ಅದಕ್ಕೆ ಹಾಂ ಬರೋಬರ್ ಹಾಂ ಬರೋಬರ್ ಸಾಹೇಬ್ರ, ಈಗ ಬಂತು
ಅಲ್ಲಿ ಇರಲಿ, ಇಲ್ಲಿ ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ನೋಡ್ರಿ ಬಂತಿಲ್ಲ. ಇದು ಲೈಟ್ ಹಚ್ಚಿ ಸ್ವಲ್ಪ ಅದಕ್ಕೆ.
ಸಾಹೇಬ್ರ. ಹಾಂ ಫುಲ್ ರೌಂಡ್. ಹಾಂ ಬರೋಬರ್.
ಹ್ಞೂ ನೀವು ಬರೇ ಹ್ಞೂ ನಿಮ್ಮ ಮೊದಲೊಂದು ಸಂಬಂಧಿತ ನನ್ನ ನನ್ನಲ್ಲಿರುವಂಥ ಶಕ್ತಿಯನ್ನು ನಿಮಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಹಾಂ, ಓಂ ಶಶಿ ಚಕ್ರ ಓಂ ಶ ಓಂ ಶಶಿ ಮೂಲ ಮಂತ್ರ ಓಂ ನಮಃ ತ್ರಿವಶ್ಯ ಪುರುಷ ಸರ್ವಶಕತೆ ಓಂ ಪಟು ಸ್ವಾಹ. ಹೇಮ ಕಟ್.
ಮದುವೆ ಸಲುವಾಗಿ ಮಾಡಿದ್ದು ಅದು. ಇಡೀ ನಿಮ್ಮ ಮನೆ ದೋಷವನ್ನ ತೆಗಿಲಿಕ್ಕೆ ಮಾಡಿದ್ದು. ಹ್ಮ್ ಮಂತ್ರ ಅಂದಿದ್ರೆ ಮಾತ್ರ ಅದು ಶುದ್ಧ. ನೀವು ಅದರ ಬೆರೆಸ್ಬ್ಯಾಡ್ರಿ, ಕೂಡಿಸ್ಬ್ಯಾಡ್ರಿ, ಮಾಡಬಾರ್ದು.
ಒಟ್ಟೆ ಏನು ಮಾಡಬಾರ್ದು.
ಒಂದು ಮತ್ತೊಂದು ಬಟ್ಲಿ ತೊಗೊಂಬರ್ರಿ, ಬೇಕಾ ಎರಡು ಲೀಟರ್ ಬಟ್ಲಿ ತೊಗೊಂಡ್ಬರ್ರಿ. ನೀವು ಮಾಡಿಸಿಟ್ರೆ ಮೂರು ಮಂದಿ ಏನು ಇರುವರು, ಮೂರು ಮಂದಿ ಮೂರು ಮುಚ್ಚಿ ತೊಗೊಂಡು ತಗೋರಿ. ಹಾಂ,
ಡೈಲಿ ಏನ್ರಿ ಇದು?
ಇಲ್ಲ ನೋಡ್ರಿ.